ಜಗದ್ಗುರು ಮೌನೇಶ್ವರ ಕುರು. ಜಗದ್ಗುರು ಮೌನೇಶ್ವರ ಕುರು.
ದ್ರಾಕ್ಷಿಯ ಗೊನೆಯ ಮೇಲೆ ಇರೋದು ನಾನಾ ತರದ ಪಕ್ಷಿ, ವೀರಯ್ಯ ಸ್ವಾಮಿ ಹೆಸರು ಹೇಳ್ತೀನಿ, ಸೂರ್ಯಚಂದ್ರ ಸಾಕ್ಷಿ.
ಮುತ್ತತ್ತರ ಬಾಗಿಲಿಗೆ ಬಂದ ಇಡಿಯ ನನ್ನ ಗೋಪಿ ಕಂದ.
ಬಾಗಿಲಿಗೆ ಬಂದ ಹಿರಿಯ ಗೋಪಿ ಕಂದ.
ಅರಿಶಿಣರ ಬಾಗಿಲಿಗೆ ಬಂದು ಇಡಿಯ ನನ್ನ ಗೋಪಿ ಕಂದ.
ನೀನೇ ನೀನೇ ಮುತ್ತೈದೆಯರ ಬಾಗಿಲಿಗೆ ಬಂದ ಹಿಡಿಯ ಗೋಪಿ ಕಂದ ಸಾಕು.
ಕರ ಕಟ್ಟಾರ ಮುರುಚುಚ್ಚಾರ ಹೇಳಿಲ್ಲ
ಅದೆಲ್ಲ ಬರ್ಲ ನನಗೆ.
ಐದು ಐದು ಹೆಸರು ಹೇಳ್ಬೇಕಲ್ರಿ.
ಹೆಸರು ಏನ್ ಹೇಳ್ತಾರ ಕೇಳು. ಅಲ್ಲಿ ಅಪ್ಪವ್ರು ಏನ್ ಹೇಳ್ತಾರ?
ನೀವ್ ಹೇಳ್ರಿ, ಅದು ಹೇಳ್ತಾರೆ.
ಕುರ್ರು. ಸಿದ್ಧಲಿಂಗೇಶ್ವರ ಸಿದ್ಧಲಿಂಗೇಶ್ವರ ಕುರ್ರು.
ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಕುರ್ರ. ಸಿದ್ಧಲಿಂಗೇಶ್ವರ ಸಿದ್ಧಲಿಂಗೇಶ್ವರ ಕುರ್ರ.
ಬಸವೇಶ್ವರ.
ಬಸವೇಶ್ವರ ಬಸವೇಶ್ವರ ಕುರ್ರು. ಬಸವೇಶ್ವರ ಬಸವೇಶ್ವರ.
ಬಸವೇಶ್ವರ ಬಸವೇಶ್ವರ ಕುರ್ರ. ಬಸವೇಶ್ವರ ಬಸವೇಶ್ವರ ಕುರ್ರ.
ಆದಿ ಮೌ- ಆದಿ ಆದಿ ಮೌನ ಮೌನೇಶ್ವರ.
ಆದಿಲಿಂಗ ಮೌನೇಶ್ವರ ಕುರ್ರು. ಆದಿಲಿಂಗ ಮೌನೇಶ್ವರ ಕುರ್ರು.
ಆದಿ ಮೌನೇಶ್ವರ ಕುರ್ರ. ಆದಿಲಿಂಗ ಮೌನೇಶ್ವರ ಕುರ್ರ.
ಜಗದ್ಗುರು ಮೌನೇಶ್ವರ ತಾನೆ.
ಜಗದ್ಗುರು ಮೌನೇಶ್ವರ ಕುರ್ರ. ಜಗದ್ಗುರು ಮೌನೇಶ್ವರ ಕುರ್ರು.
ಜಗದ್ಗುರು ಮೌನೇಶ್ವರ ಕುರ್ರ. ಜಗದ್ಗುರು ಮೌನೇಶ್ವರ ಕುರ್ರ.
ಚಪ್ಪಾಳಿ ಬಿಡಿರಿ ಎಲ್ಲರೂ ಜೋರಾಗಿ.
ಹಲೋ.
ಶಿವನೇ ತಾನು ಧರೆಗೆ ಬಂದಾನ ನೋಡಬಾರ ತಂಗಮ್ಮ, ಚಂದ ಬೆಳ್ಳಿ ತೊಟ್ಲ ಬಂದು.
ಶಿವನೇ ತಾನು ಧರೆಗೆ ಬಂದನ, ಶಿವನೇ ತಾನು ಧರೆಗೆ ಬಂದನ, ಮೌನೇಶನಾಗ್ಯಾನ. ಎನ್ ಚಂದ ಬೆಳ್ಳಿ ತೊಟ್ಲ ಬಂದು ತೂಗಿರಮ್ಮ, ಎನ್ ಚಂದ ಬೆಳ್ಳಿ ತೊಟ್ಲ ಬಂದು ತೂಗಿರಮ್ಮ.
ಬಂಗಾರದ ತೊಟ್ಟಿಲ ಮುತ್ತಿನ ತೊಟ್ಟಿಲದೊಳಗ, ಬಂಗಾರದ ತೊಟ್ಟಿಲದೊಳಗ ಮುತ್ತಿನ ತೊಟ್ಟಿಲದೊಳಗ ಮೌನೇಶ ಮಲಿಗ್ಯಾನ. ಎನ್ ಚಂದ ಬೆಳ್ಳಿ ತೊಟ್ಲ ಬಂದು ತೂಗಿರಮ್ಮ, ಎನ್ ಚಂದ ಬೆಳ್ಳಿ ತೊಟ್ಲ ಬಂದು ತೂಗಿರಮ್ಮ. ಪುಷ್ಪದ ತೊಟ್ಟಿಲದೊಳಗ ಹೂವಿನ ತೊಟ್ಟಿಲದೊಳಗ ಮೌನೇಶ ಮಗುವಾಗ್ಯನ ಜ್ಞಾನ. ಎನ್ ಚಂದ ಬೆಳ್ಳಿ ತೊಟ್ಲ ಬಂದು ತೂಗಿರಮ್ಮ, ಎನ್ ಚಂದ ಬೆಳ್ಳಿ ತೊಟ್ಲ, ಎನ್ ಚಂದ ಬೆಳ್ಳಿ ತೊಟ್ಲ, ಎನ್ ಚಂದ ಬೆಳ್ಳಿ ತೊಟ್ಲ ಬಂದು ತೂಗಿರಮ್ಮ.
ಈಗ ನೀವೆಲ್ಲ ತೊಟ್ಟಿಲು ಕಾರ್ಯಕ್ರಮ ಮಾಡಿದವರು ನಿಮ್ಮ ಪತಿ ಹೆಸರುಗಳನ್ನು ಹೇಳಬೇಕಂತ ಮೈಕ್ದೊಳಗ ಹೇಳ್ರಿ. Hello hello.
ದ್ರಾಕ್ಷಿಯ ಗೊನೆಯ ಮೇಲೆ ಇರೋದು ನಾನಾ ತರದ ಪಕ್ಷಿ, ವೀರಯ್ಯ ಸ್ವಾಮಿ ಹೆಸರು ಹೇಳ್ತೀನಿ, ಸೂರ್ಯಚಂದ್ರ ಸಾಕ್ಷಿ.
ಸೂರ್ಯಚಂದ್ರನ ಬೆಳಕ ದೇಶಕ್ಕೆ ಆರೋಗ್ಯ. ಸೂರ್ಯಚಂದ್ರನ ಬೆಳಕ ದೇಶಕ್ಕೆ ಆರೋಗ್ಯ, ಗೊಲ್ಲಳಗೌಡರದಿಂದ ಸೌಭಾಗ್ಯ. ಹ್ಮ್
ಕೂಕಂಬ ಕೃಷಿಕ್ಷಮ ಒಕ್ಕಲ್ತನ ಮಾಡ್ಲಕ್ಕ ಒಂದನೇ ನಂಬರ್ ದೇವಿದ್ರ.
ಹೇಳ್ರಿ ಹೆಂಗ್ ಬಂದ?
ಪ್ರಶಾಂತ್.
ಏ, ನೀ ಹೇಳ.
ಜಗದೀಶ್.
ನೀ ಹೇಳು. ಸುಮ್ನೆ ಹೇಳವ್ವ, ಇದ್ರಾಗ ಏನ್ ಇನ್ನ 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 ಇಲ್ಲಿ ಕೂತಾರ್ ತಗೋ ಇಲ್ಲಿ.
ಮತ್ತೆ ಮೈಕ್
ಹಲೋ, ಈಗ ಈ ತೊಟ್ಲೆ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಕಾಣಿಕೆಯನ್ನು ನೀಡುತ್ತಾರೆ.